ಈಗಾಗಲೇ ನಾವು Channapatna ನಗರದಲ್ಲಿ ಮಾಡಿದ್ವಿ, ಗ್ರಾಮಾಂತರ ಭಾಗಕ್ಕೆ ಬಂದಿದ್ದೀವಿ. ಯಾರು ಗೆಲ್ಬೋದು?
ನಾನು ಗೆಲ್ಬೇಕು, ನಾನು ಗೆಲ್ಬೇಕು ಅಂತವ್ರೆ.
ನಾನಾ ನೀನಾ ನಾನಾ ನೀನು.
ಜಿದ್ದ ಜಿದ್ದ.
ನಾನು ನೀನು ನಾನು ನೀನು.
ಗೆಲ್ಲೇಬೇಕು, ಗೆಲ್ಲೇಬೇಕು,
ಬರ್ಲೇಬೇಕು, ಬರ್ಲೇಬೇಕು.
2000 ರೊಕ್ಕ
3 ತಿಂಗಳಿಂದ ಬರಲೇ ಇಲ್ಲ ಸರ್ ನಮಗೆ.
ಯಾರಿಷ್ಟ ನಿಮ್ಗೆ?
ಈ ಟೈಮಲ್ಲಿ ಚೆನ್ನಾಗಿ ಉಣ್ಬೇಕು, ಏನ್ ಮಾಡ್ಬೇಕು? ಆರಾಮ ಮಲಗ್ಬೇಕು, ನೆಮ್ಮದಿಯಾಗಿ ಶಿವ ಟೈಮ್ ಕರೆದಾಗ ಹೋಗ್ಬೇಕು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada Yen Nim Problemu ಕಾರ್ಯಕ್ರಮದಲ್ಲಿ ಪ್ರಾಬ್ಲಮ್ ಕೇಳ್ತಾ ಜೊತೆಗೆ ಆ ಪ್ರಾಬ್ಲಮ್ ಸಾಲ್ವ್ ಮಾಡೋ ನಾಯಕ Channapatna ದಲ್ಲಿ ಯಾರಾಗಬೇಕು ಅಂತ. ಈಗಾಗಲೇ ಚುನಾವಣೆ ಮುಗಿದೋಯ್ತು, ಎಲ್ಲರೂ ಕೂಡ ವೋಟ್ ಹಾಕಾಯ್ತು. ಯಾರು ಗೆಲ್ಲಬೇಕು ಅಂತ ಕೇಳೋದ್ಕಿಂತ ಯಾರು ಗೆಲ್ಬೋದು ಅಂತ ಅಷ್ಟೇ ಕೇಳ್ಬೋದು. ಯಾರ ಮನಸ್ಸಲ್ಲಿ ಏನಿದೆ, ಟ್ರೆಂಡ್ ಏನಿದೆ, ಆಫ್ಟರ್ ಎಲೆಕ್ಷನ್ ಯಾವ ರೀತಿ ಇದೆ ಟ್ರೆಂಡು, ನಿಖಿಲ್ ಕುಮಾರಸ್ವಾಮಿನ ಯೋಗೇಶ್ವರ ಅನ್ನುವಂಥದ್ದೇ ದೊಡ್ಡ ಮಟ್ಟದ ಕುತೂಹಲ. 23ನೇ ತಾರೀಕು ರಿಸಲ್ಟ್ ಇದೆ, ಫಲಿತಾಂಶ ಬಂದೇ ಬರುತ್ತೆ, ಒಬ್ಬರು ಗೆಲ್ಲೇಬೇಕು. ಆದರೆ ಜನರ ಮನಸ್ಸಲ್ಲಿ ಯಾರು ಬಂದರೆ ಒಳ್ಳೇದು, ಅವ್ರ ಮನಸ್ಸಲ್ಲಿ ಏನಿತ್ತು, ಆಫ್ಟರ್ ಎಲೆಕ್ಷನ್ ಟ್ರೆಂಡ್ ಹೇಗಿದೆ, ಜನರನ್ನ ಮಾತನಾಡ್ತಾ ಹೋಗೋಣ. ಜೊತೆಗೆ ಜನರ ಮನದಲ್ಲಿ ಜನಾಭಿಪ್ರಾಯವೇ ಅಂತಿಮ ತೀರ್ಮಾನ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಸಾಕಷ್ಟು ಈಗಾಗಲೇ ನಾವು Channapatna ನಗರದಲ್ಲಿ ಮಾಡಿದ್ವಿ, ಗ್ರಾಮಾಂತರ ಭಾಗಕ್ಕೆ ಬಂದಿದ್ದೀವಿ. ಗ್ರಾಮಾಂತರದಲ್ಲಿ ಜನ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಏನ್ ನಿಮ್ಮ ಹೆಸರು?
ಗಿರೀಶ್ ಅಂತ.
ಗಿರೀಶ್ ಅವರೇ, ಗ್ರಾಮಾಂತರ ಭಾಗಕ್ಕೆ ಬಂದಿದ್ದೀವಿ. ಚುನಾವಣೆ ಚೆನ್ನಾಗಾಯ್ತು?
ಚೆನ್ನಾಗಾಗೈತೆ, ಚೆನ್ನಾಗಾಗೈತೆ, ಚೆನ್ನಾಗಾಗೈತೆ.
ಎಲ್ಲ ಅದ್ಭುತವಾಗಾಯ್ತಾ? ಏನು ಸಮಸ್ಯೆಗಳಾಗ್ಲಿಲ್ಲ?
ಎಂಥದ್ದು ಇಲ್ಲ, ಎಂಥದ್ದು ಇಲ್ಲ.
ಏನ್ ಅನ್ಸುತ್ತೆ, ಏನ್ ಕತೆ?
ಇಲ್ಲಿ ಕಾಂಗ್ರೆಸ್ ಗೆಲ್ತದೆ ಹಾಂ, CP Yogeshwar.
ಪಕ್ಕಾ? Yogeshwar.
ಹಾಂ.
ಏನೋ ಎಲ್ಲ ಚುನಾವಣೆ ಮುಗಿದ್ಮೇಲೆ ನಿಖಿಲು ನಿಖಿಲು ಅಂತವ್ರಪ್ಪ.
ಯಾರು ಏನಾರ ಅನ್ಕೊಳ್ಳಿ, ಯೋಗೇಶ್ ಗೆಲ್ತಾರೆ.
ಹೌದಾ?
ಹಾಂ.
ನಿಮ್ಮ ಊರಲ್ಲಿ ಏನೇನು ಪ್ರಾಬ್ಲಮ್ಸ್ ಇದಾವೆ?
ಪ್ರಾಬ್ಲಮ್ ಐತೆ, ಹೇಳಿದೀವಿ, ಬಂದಿದ್ರು, ಹೇಳಿದೀವಿ.
ಏನೇನು ಪ್ರಾಬ್ಲಮ್ ನಮಗೆ ಹೇಳ್ರಿ.
ಇವಾಗ ನಾವು ಇಲ್ಲಿ ಭವನ ಕಟ್ಟಕ್ಕೆ ಹೇಳಿದೀವಿ ಅಷ್ಟೇ, ಇನ್ನೇನು ಸಮಸ್ಯೆ ಏನಿಲ್ಲ. ಭವನ ಒಂದು ಹೇಳಿದೀವಿ.
ಊರ ಅಭಿವೃದ್ಧಿ ಆಗೈತಾ ಚೆನ್ನಾಗಿ?
ಅಭಿವೃದ್ಧಿ ಆಗೈತೆ. ಹಾಂ, ಭವನ ಅವ್ರು ಗೆದ್ದೆ ಇಟ್ಕೆ ನಾವು ಭವನ ಮಾಡೋ ಜವಾಬ್ದಾರಿ ನಮ್ಮದು ಅಂತ ಹೇಳವ್ರೆ. ಹಾಂ.
ಭವನ ಏನಕ್ಕೆ ಬೇಕು
ಸರ್? ಇವಾಗ ನಮ್ಗೆ ಮದುವೆ, ಸಮುದಾಯ ಭವನ.
ಸಮುದಾಯ ಭವನ. ಓ ಹಂಗೆ
ಹಾಂ, ಇವಾಗ ಏನಾರ ಫಂಕ್ಷನ್ ಆದರೆ ಮಾಡೋಕ್ಕೆ ನಮಗೆ ಭವನ ಬೇಕು,
ಮಾಡೋಕೆ ಒಂದು ಅನುಕೂಲ ಆಗಲಿ ಅಂತ. ಏನ್ ಸರ್ ನಿಮ್ಮ ಹೆಸರು?
ಸಂತೋಷ್. ಸಂತೋಷ್.
ಸಂತೋಷ್. ಸಂತೋಷವಾಗಿದ್ದೀರಾ? ಎಲ್ಲ ಆರಾಮ?
ಆರಾಮ.
ಕಟ್ಟೆ ಮೇಲೆ ಕೂತ್ಬಿಟ್ಟಿದ್ದೀರಾ?
ಇದೇನು ಕೆಲಸ ಇಲ್ಲ, ಕೆಲಸ ಇಲ್ಲ ಇವತ್ತು.
ಯಾಕೆ ಕೆಲಸ ಇಲ್ಲ?
ಇವತ್ತು ಹೋಗಿಲ್ಲ, ನೆನ್ನೆ ನೈಟ್ ಮಾಡ್ಕೊ ಬಂದು.
ಹೌದಾ?
ಹಾಂ.
ಏನ್ ಕೆಲಸ ಮಾಡೋದು?
ನಾವು ಆಲ್ರೌಂಡು.
ಆಲ್ರೌಂಡು. ಏನ್ ಕೆಲಸ ಕೊಟ್ರು ಮಾಡ್ತೀವ್ರಿ. ಹಾ, ದುಡಿಮೆ ನಂಬಿ ಬದುಕು.
ಹಾಂ.
ಹಾ, ಓಕೆ. ಎಲೆಕ್ಷನ್ ಎಲ್ಲ ಆರಾಮಾಗಾಯ್ತಾ?
ಎಲ್ಲ ಆರಾಮಾಗಾಯ್ತು.
ನಿಮಗೇನ್ ಅನ್ಸುತ್ತೆ, ಯಾರು ಗೆಲ್ಬೋದು?
ನಾವು ಯೋಗೇಶ್ವರು.
ಯೋಗೇಶ್ವರು.
ಯೋಗೇಶ್.
ನಿಖಿಲು ಇಲ್ವಾ?
ಇಲ್ಲ. ಇಲ್ಲ.
ಎಲೆಕ್ಷನ್ ಮುಗಿದ್ಮೇಲೆ ಟ್ರೆಂಡ್ ಚೇಂಜ್ ಆಗದೆ ಅಂತಿದ್ರು.
ಏನಾಗಲ್ಲ.
ಅದೆಲ್ಲ ತಪ್ಪು ಕಲ್ಪನೆ.
ತಪ್ಪು ಕಲ್ಪನೆ. ಹಾ, ತಪ್ಪು ಕಲ್ಪನೆನ ಕಪ್ಪು ಕಲ್ಪನೆನಾ?
ತಪ್ಪು ಕಲ್ಪನೆ.
ತಪ್ಪು ಕಲ್ಪನೆ. ಹಾ, ಓಕೆ. ಒಡಲ್ಲಿ ಯೋಗೇಶ್ವರ್ ಪಕ್ಕ ಗೆಲ್ತಾರೆ.
ಹಾಂ, ಗೆಲ್ತಾರೆ.
ಯಾಕೆ ಗೆಲ್ಬೇಕು?
ಅವರು ಊರು ಕಾರ್ಯ ಎಲ್ಲ ಮಾಡಿಕೊಟ್ಟವ್ರೆ.
ಹಾ
ಊರು ಈಗ ಹತ್ರ ಪಲ್ಟಿ ಏನಾರು ಹೋದ್ರೆ ನಾವು ಹತ್ರದಲ್ಲಿ ಹೋಗಿ ಮಾತಾಡ್ಬೋದು.
ಹ್ಮ್ ಹಾ ಎಲ್ಲಿ ಹಿಡಿಯೋದು?
ಇವ್ರನ್ನ ಹೋಗಿ ಎಲ್ಲಿ ಹಿಡಿಯೋದು? ಹಾಂ,
ಹಿಡಿಯಕ್ ಆಗುದಿಲ್ಲ, ಕೈಗೆ ಸಿಗುದಿಲ್ಲ.
ಸಮುದ್ರದಲ್ಲಿ ಹೋಗಿ ಹಿಡ್ದು ಹಂಗಾಯ್ತದೆ.
ಹಂಗೆ.
ಹಾಂ,
ಹಾ, ನಮ್ಗಿಲ್ಲ ಹಳ್ಳ ಕೊಳದಲ್ಬೇಕು, ಸಮುದ್ರ ತಗೋ ಬೇಡ.
ಸಮುದ್ರ ಬೇಡ ನಮಗೆ, ಇಲ್ಲ ಪಕ್ಕದಲ್ಲೇ ಅದಲ್ಲ, ಇಲ್ಲೇ ಹಿಡ್ಕೊಳ್ಳುವ ಅಂತ ನಾವು.
ಹಾ, ಕಷ್ಟ ಆಯ್ತದೆ ಹಂಗೆ.
ಹಾಂ ಆಗ್ತು.
ಓಟ್ ಹಾಕಿದ್ರಾ? Okay sir, okay. ಹಾ, ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ಕೃಷ್ಣಮೂರ್ತಿ ಅಂತ.
ಕೃಷ್ಣಮೂರ್ತಿ ಅವರೇ, ಓಟ್ ಹಾಕಿದ್ರಾ?
ಆಗ್ತದೆ ಸರ್.
ಯಾವ್ದೇನು ಸಮಸ್ಯೆಗಳು ತಾಪತ್ರಗಳೇನಾಗ್ಲಿಲ್ಲ?
ಏನು ತೊಂದರೆ ಏನೇನಿಲ್ಲ ಏನಿಲ್ಲ.
ಏನು ತೊಂದರೆ ಇಲ್ಲ. ನಿಮಗೇನು ಅನ್ಸುತ್ತೆ channapatna ದಲ್ಲಿ?
Channapatna ದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ 100%.
ಹೌದಾ? ಯೋಗೇಶ್ವರರು.
ಹಾಂ, ಸೂರಾಗೆ ನಮ್ಗೆ ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ ಯಪ್ಪ.
ಹಾಂ, ಯಾಕೆ? ಹಾಂ, ಹೌದಾ?
ಏಕೆ ಈಗೂ ಹೇಳ್ಬಿಡ್ತೀನಿ ಕೇಳಿ, ಅಲ್ಲಿ ನೋಡಿ ಗೋಪುರ ಕಾಣಿಸ್ತದಲ್ಲ, ಅದು ಅವರು ಅನುದಾನ ಇದರಿಂದ ಮಾಡಿಕೊಟ್ಟಿದ್ದಾರೆ ನಮಗೆ.
ಹಾಂ ಹಾಂ ಮಾಡಿಕೊಟ್ಟಿದ್ದು.
ಹೌದು,
ಜನಸಾಮಾನ್ಯರಿಗೆ ಮುಟ್ಟ ಅಂಥದ್ದು ಅನುಕೂಲ ಏನು ಮಾಡಿಕೊಟ್ಟಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ, ಎಲ್ಲಕ್ಕ ಮಾಡಿದ್ದಾರೆ. ಯಾಕೆಂದರೆ ಈ ಕಡೆ ಎಲ್ಲ ಹಸಿರು ಇವೆಲ್ಲ ಕಾಣಬೇಕಂದ್ರೆ ಯಪ್ಪ ತುಂಬ ಅಭಿವೃದ್ಧಿ ಮಾಡಿದ್ದಾರೆ.
ಎಲ್ಲ ಹಸಿರು ಕಾಣಬೇಕು ಅಂದ್ರೆ ನೀರಾವರಿ ಹೇಳ್ತಿದ್ದೀರಾ.
ಹೌದು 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 ಹೌದು.
ಹಾಂ, ಕೊಡಲ್ಲ ಹಂಗಾರೆ ನಿಖಿಲ್ ಇಲ್ಲ.
ನನಗಂತೂ 100% ಇಲ್ಲ ಅವರು.
ಯಾಕೋ ಎಲೆಕ್ಷನ್ ಆದ್ಮೇಲೆ ನಿಖಿಲು ನಿಖಿಲು ಅಂತೀಯಾರಪ್ಪ.
ಇಲ್ಲ ಸರ್, ಅವೆಲ್ಲ ಏನು ಭಾರಿ ಸುಳ್ಳು.
ಹಾಂ ಹಾಂ
ಈಗ 2 ಸರಿ MLA ಆಗಿ ಕುಮಾರಸ್ವಾಮಿಯವರು, ಬಟ್ ಜಸ್ಟ್ 1.5 ಕಿಲೋಮೀಟ್ರ್ ನಮ್ಮೂರು, ಒಂದು ಟೈಮ್ ಬರಲಿಲ್ಲ ಸರ್ ಅವರು, ಒಂದು ಟೈಮ್ ಇಲ್ಲ.
ಹಾಂ, ಒಂದು ಟೈಮ್ ಇಲ್ಲ. ಹಾಂ ಹಾಂ, ನಿಮ್ಮ ಊರಲ್ಲಿ ಏನೇನು ಪ್ರಾಬ್ಲಮ್ಸ್ ಇದಾವೆ ಪಾರದೊಡ್ಡಿಲಿ?
ಈಗ ಆಲ್ರೆಡಿ ಪ್ರಾಬ್ಲಮ್ ಇರುವೆಲ್ಲ ಸಾಲ್ವ್ ಆಗಿದೆ.
ಹಾಂ, ಮೂಲಭೂತ ಸೌಕರ್ಯಗಳಿದೆಯಾ?
ಈಗೇನಪ್ಪ ಅಂದರೆ ಅವರು ನಮ್ಮ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಏನಿಲ್ಲ.
ಹಾಂ,
ನಮ್ಮ ಬ್ರದರ್ ಹೇಳುವಂಗೆ ಒಂದು ಸಮುದಾಯ ಭವನಕ್ಕೆ ಅಲ್ಲಿ ನಮಗೆ ಪಾಪ ಅವರು ಹೇಳಿದ್ರು, ಇದು ಈ ಸರ್ವೆ ನಂಬರಲ್ಲಿ ಕಟ್ಟೆ ಅಂತ ತೋರಿಸ್ತಾ ಇದೆ. ನಮ್ಮನ್ನು ನಾವು ಹೇಳೋದು ಸರ್, ನಿಮ್ಮ ಕೈಲೇ ಇದೆ ಇಲ್ಲ, ನಾನು ಗೆದ್ದಾದ್ಮೇಲೆ ಹಾಂ ಇಲ್ಲಿ ಕಟ್ಟಬೇಕು ಅಂತ ನಾವು ಇದು ಮಾಡಿದ್ದೀವಿ, ಎಲ್ಲ ನಿಮ್ಮ ಕೈಲೇ ಇದೆ, ಬಟ್ ನಾನು ಮಾಡಿಸ್ಕೊಡ್ತೀನಪ್ಪ ಅಂತ ಭರವಸೆ ಕೊಟ್ಟಿದ್ದಾರೆ.
ಇಲ್ಲಿ ಇಲ್ಲೇ ಕಟ್ಟಬೇಕು ಅಂತ
ಭರವಸೆ ಅಂತ ಏನಿಲ್ಲ, ಅವ್ರಿಗೆ ಗೆದ್ದರೆ ನಮಗೆ ಭವನ ಆಯ್ತದೆ ಅಂತ ನನ್ನ ಆರಾಮಾಗೆ ತೊಂದರೆ ಏನಿಲ್ಲ.
ಪಕ್ಕಾ ಮಾಡ್ಕೊಡ್ತಾರೆ. ಓಕೆ ಸರ್. ಹಾಂ, ಏನು ಸರ್, ಏನು ನಿಮ್ಮ ಹೆಸರು?
ಸಿದ್ದರಾಮು.
ಸಿದ್ದರಾಮು. ಓ, ಸಿದ್ದರಾಮಯ್ಯ ಯಾ ಸೇರಿಸ್ಬಿಟ್ಟಿದ್ರೆ ಸಿದ್ದರಾಮಯ್ಯ ಆಗ್ಬಿಡ್ತಿತ್ತು ಕಣ್ರಿ. ಹಾಂ, CM. ಅದರಿಂದ CM ಸೇರಿಸ್ಬಿಡ್ಬೇಕಿತ್ತು, CM Siddaramaiah. ಹಾಂ, ಯಾರು ಗೆಲ್ಬೇಕು?
ಯೋಗೇಶ್ವರು.
ಯಾಕೆ?
ಯಾಕೆ ಅಂದರೆ ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ. Channapatna ಬಸ್ ಸ್ಟ್ಯಾಂಡ್ ಕಟ್ಟವ್ರೆ, ತಾಲೂಕು ಆಫೀಸ್ ಮಾಡವ್ರೆ, ಅಂಬೇಡ್ಕರ್ ಭವನ ಮಾಡವ್ರೆ. ಅವ್ರ ಫೀಲ್ಡಲ್ಲೆಲ್ಲ ಆಗೈತೆ, ಎಲ್ಲ ಎಲ್ಲ ಆಗೈತೆ.
ಎಲ್ಲ ಆಗೈತೆ. ನಿಖಿಲ್ ಬೇಡವೆ?
ಇಲ್ಲ, ಅವ್ರನ್ನ ಹಿಡೀಕಾಗಲ್ತು.
ಯಾಕೆ? ಅಲ್ಲ, ಈಗ ಬೇಕಾ ಬೇಡವಲ್ಲ, ಓಟ್ ಆಗೋಯ್ತು. ಈಗ ಯಾರು ಯಾರು ಗೆಲ್ಬೇಕು ಅಂತ ಕೇಳೋದಕ್ಕಿಂತ ಯಾರು ಗೆಲ್ಬೋದು ಅಂತ ಕೇಳ್ಬೋದು ಅಷ್ಟೇ.
ಹೌದು
ಯಾರು ಗೆಲ್ಬೇಕು ಅಂತ ಕೇಳಕ್ ಓಟೆ ಮುಗ್ದೋಗೈತಲ್ಲ.
ಹೌದು ಹೌದು.
ಹಾಂ, ಯಾರು ಗೆಲ್ಬೋದು?
ಯೋಗೇಶ್ವರು.
ಸರ್ ಸರ್ ನಮಸ್ಕಾರ ಸರ್, ಇರಿ ಸರ್. ಹಾಂ, ಏನು ನಿಮ್ಮ ಹೆಸರು?
ಸತೀಶ್ ಅಂತ. ಸತೀಶ್.
ಸತೀಶ್ ಅವರೇ, ಏನಾಗ್ಬೋದು ರೀ channapatna ವೋಟಿಂಗ್ ಗೀಟಿಂಗ್ ಎಲ್ಲ ಆಗೋಯ್ತು, ಯಾರು ಗೆಲ್ಬೇಕು?
nikhil kumaraswamy ಗೆಲ್ಬೋದು.
nikhil kumaraswamy ಗೆಲ್ಬೇಕು. ಯಾಕೆ?
ಈಗ ತಂದೆಯವ್ರು ಮಾಡಿರೋ ಅಭಿವೃದ್ಧಿ, ಅವ್ರ ತಂದೆಯವ್ರು ಮಾಡಿರೋ ಅಭಿವೃದ್ಧಿ, ಅವ್ರ ತಾತ ಮಾಡಿರೋ ಅಭಿವೃದ್ಧಿ ಎಲ್ಲ ಎಲ್ಲ ಒಟ್ಟಿಗೆ ಲೆಕ್ಕ ಹಾಕೊಂಡ್ರೆ nikhil kumaraswamy ಗೆಲ್ಬೇಕು ನಮ್ಮ ಭಾಗದಲ್ಲಿ.
ಅಭಿವೃದ್ಧಿ ಹೌದು. ಬಟ್ ಎಲ್ಲ ಹೇಳ್ತಿದ್ದಾರೆ ಯೋಗೇಶ್ವರ್ ಮಾಡಿರೋ ಅಭಿವೃದ್ಧಿ ಇಲ್ಲಿ ಅಂತ, ಅವ್ರ ಹಾಸನ ಕಡೆಯಲ್ಲಿ ಸಿಗಲ್ಲ ಕೈಗೆ ಅಂತ.
ಅವರು ಮಾಡಿದ್ದಾರೆ. ಈಗ ಯೋಗೇಶ್ವರ್ ಮಾಡಲಿಲ್ಲ ಅಂತ ಹೇಳೋದಿಲ್ಲ, ಅವರು ಮಾಡಿದ್ದಾರೆ.
ಮಾಡಿಲ್ಲ ಅಂತಲ್ಲ,
ಹೆಚ್ಚಿನ ಕೊಡುಗೆ ಇವ್ರದ್ದಿದೆ, ಹೆಚ್ಚಿನ ಕೊಡುಗೆ ಇವ್ರದ್ದಿದೆ.
ಹೌದಾ? ಗ್ಯಾರಂಟಿ.
ಗ್ಯಾರಂಟಿ.
ಎಲ್ಲ ಎಲೆಕ್ಷನ್ಗೂ ಮುಂಚೆ ಇವ್ರ ಹೆಸರು ಹೇಳ್ತಿದ್ರು ಯೋಗೇಶ್ವರ್ ಅಂತ. ಈಗ ಎಲ್ಲೋ ಒಂದ್ ಕಡೆ ಎಲೆಕ್ಷನ್ ಆದ್ಮೇಲೆ ಸ್ವಲ್ಪ ನಿಖಿಲ್ ಅನ್ನೋ ಟ್ರೆಂಡ್ ಆಯ್ತದ, ನಿಜನಾ?
ನಿಖಿಲ್ ಟೆಂಟ್ ಅದೇ ಅಂದರೆ ಇಲ್ಲ, ಈ ನಾಮಿನೇಷನ್ ಮಾಡೋ ತನಕ ಇವ್ರದೇ ಇತ್ತು, ಯೋಗೇಶ್ವರದೇ ಇತ್ತು. ಬಟ್ ಆಮೇಲೆ nikhil kumaraswamy ನಾಮಿನೇಷನ್ ಮಾಡಿದ್ಮೇಲೆ ಟ್ರೆಂಡ್ ಸ್ವಲ್ಪ ಚೇಂಜ್ ಆಯಿತು.
ಹೌದಾ?
ಹೌದು. ಆಮೇಲೆ ಹೌದು ಹೌದು, guarantee ನಮ್ಗನಿಸ fix Fix.
ಹಂಗಾರೆ ನಿಮ್ ಪ್ರಕಾರ ಪಕ್ಕ ನಿಖಿಲ್ ಈ ಸಲ guarantee fix? Fix. Okay okay sir, okay okay. ಈಗಾಗಲೇ ನಾವು channapatna ನಗರದಲ್ಲಿ ಮಾಡಿದ್ವಿ, ಗ್ರಾಮಾಂತರ ಭಾಗಕ್ಕೆ ಬಂದಿದ್ದೀವಿ. ಯಾರು ಗೆಲ್ಬೋದು?
ನಾನು ಗೆಲ್ಬೇಕು, ನಾನು ಗೆಲ್ಬೇಕು ಅಂತವ್ರೆ.
ನಾನಾ ನೀನಾ ನಾನಾ ನೀನು
ಜಿದ್ದ ಜಿದ್ದ.
ನಾನು ನೀನು ನಾನು ನೀನು
ಗೆಲ್ಲೇಬೇಕು, ಗೆಲ್ಲೇಬೇಕು.
ಬರ್ಲೇಬೇಕು ಬರ್ಲೇಬೇಕು.
ಇದೆಯಾ 2000 ರೊಕ್ಕ?
3 ತಿಂಗಳಿಂದ ಬರಲೇ ಇಲ್ಲ ಸರ್ ನಮಗೆ.
ಯಾರಿಷ್ಟ ನಿಮ್ಗೆ?
ಈ ಟೈಮಲ್ಲಿ ಚೆನ್ನಾಗಿ ಉಣ್ಬೇಕು, ಏನ್ ಮಾಡ್ಬೇಕು? ಆರಾಮ ಮಲಗ್ಬೇಕು, ನೆಮ್ಮದಿಯಾಗಿ ಶಿವ ಟೈಮ್ ಕರೆದಾಗ ಹೋಗ್ಬೇಕು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada Yen Nim Problemu ಕಾರ್ಯಕ್ರಮದಲ್ಲಿ ಪ್ರಾಬ್ಲಮ್ ಕೇಳ್ತಾ ಜೊತೆಗೆ ಆ ಪ್ರಾಬ್ಲಮ್ ಸಾಲ್ವ್ ಮಾಡೋ ನಾಯಕ channapatna ದಲ್ಲಿ ಯಾರಾಗಬೇಕು ಅಂತ. ಈಗಾಗಲೇ ಚುನಾವಣೆ ಮುಗಿದೋಯ್ತು, ಎಲ್ಲರೂ ಕೂಡ ವೋಟ್ ಹಾಕಾಯ್ತು. ಯಾರು ಗೆಲ್ಲಬೇಕು ಅಂತ ಕೇಳೋದ್ಕಿಂತ ಯಾರು ಗೆಲ್ಬೋದು ಅಂತ ಅಷ್ಟೇ ಕೇಳ್ಬೋದು. ಯಾರ ಮನಸ್ಸಲ್ಲಿ ಏನಿದೆ, ಟ್ರೆಂಡ್ ಏನಿದೆ, ಆಫ್ಟರ್ ಎಲೆಕ್ಷನ್ ಯಾವ ರೀತಿ ಇದೆ ಟ್ರೆಂಡು, ನಿಖಿಲ್ ಕುಮಾರಸ್ವಾಮಿನ ಯೋಗೇಶ್ವರ ಅನ್ನುವಂಥದ್ದೇ ದೊಡ್ಡ ಮಟ್ಟದ ಕುತೂಹಲ. 23ನೇ ತಾರೀಕು ರಿಸಲ್ಟ್ ಇದೆ, ಫಲಿತಾಂಶ ಬಂದೇ ಬರುತ್ತೆ, ಒಬ್ಬರು ಗೆಲ್ಲೇಬೇಕು. ಆದರೆ ಜನರ ಮನಸ್ಸಲ್ಲಿ ಯಾರು ಬಂದ್ರೆ ಒಳ್ಳೇದು, ಅವ್ರ ಮನಸ್ಸಲ್ಲಿ ಏನಿತ್ತು, ಆಫ್ಟರ್ ಎಲೆಕ್ಷನ್ ಟ್ರೆಂಡ್ ಹೇಗಿದೆ, ಜನರನ್ನ ಮಾತನಾಡ್ತಾ ಹೋಗೋಣ. ಜೊತೆಗೆ ಜನರ ಮನದಲ್ಲಿ ಜನಾಭಿಪ್ರಾಯವೇ ಅಂತಿಮ ತೀರ್ಮಾನ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಸಾಕಷ್ಟು ಈಗಾಗಲೇ ನಾವು channapatna ನಗರದಲ್ಲಿ ಮಾಡಿದ್ವಿ, ಗ್ರಾಮಾಂತರ ಭಾಗಕ್ಕೆ ಬಂದಿದ್ದೀವಿ.